ನಿನ್ನೆ ಒಂದೇ ದಿನ ಹಾಸನ ಜಿಲ್ಲೆಯ ಬರೋಬ್ಬರಿ ಆರು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಇದೀಗ ಮತ್ತಿಬ್ಬರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಹಾಸನ ಮೂಲದವರು ಹೃದಯಾಘಾತದಿಂದ ಮೃತಪಡುತ್ತಿರುವ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇವೆ. ಈ ಮೂಲಕ ಕಳೆದ ನಲವತ್ತು ದಿನಗಳಲ್ಲಿ ಹಾಸನ ಮೂಲದ ಬರೋಬ್ಬರಿ ಇಪ್ಪತ್ತೆಂಟು ಮಂದಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದಾರೆ. ಈ ಪೈಕಿ ಹೆಚ್ಚಿನವರು ಯುವಕರೇ ಆಗಿದ್ದು, ಅದರಲ್ಲೂ ಏಳು ಮಂದಿ ಕೇವಲ ಇಪ್ಪತ್ತೆರಡು ವರ್ಷ ಒಳಪಟ್ಟವರು ಅನ್ನೋದೇ ಆಘಾತಕಾರಿ ವಿಷಯ. ಹಾಸನ ಮೂಲದ ಇಪ್ಪತ್ತೆರಡು ವರ್ಷದ ಹರ್ಷಿತಾ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಬಾಣಂತನಕ್ಕೆ ತವರಿಗೆ ಹೋಗಿದ್ದರು. ಇದೀಗ ಅವರ ಒಂದು ತಿಂಗಳ ಎಳೆಗೂಸು ತಾಯಿ ಇಲ್ಲದೆ ತಬ್ಬಲಿಯಾಗಿದೆ. ಇನ್ನು ಮದುವೆಯಾದ ಬರೀ ಮೂರು ತಿಂಗಳಲ್ಲೇ ಮೂವತ್ತು ವರ್ಷದ ಸಂಜು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಇನ್ನು ನಿನ್ನೆ ರಜೆಗೆಂದು ಊರಿಗೆ ಬಂದಿದ್ದ ಮೂವತ್ತೆಂಟು ವರ್ಷದ ಯೋಧ ಲೋಹಿತ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಅಲ್ಲದೆ ನಿನ್ನೆಯೇ ಇಪ್ಪತ್ತೇಳು ವರ್ಷದ ಸಂಜಯ್, ಐವತ್ತು ವರ್ಷದ ಲೇಪಾಕ್ಷಿ, ಐವತ್ತೆಂಟು ವರ್ಷದ ಮುತ್ತಯ್ಯ, ಐವತ್ತೇಳು ವರ್ಷದ ಕುಮಾರ್ ಹಾಗೆಯೇ ಸತ್ಯನಾರಾಯಣ್ ಕೂಡ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಜೂನ್ ಇಪ್ಪತ್ತೆಂಟರಂದು ಮೂವತ್ತೇಳು ವರ್ಷದ ಗೋವಿಂದ, ನಲವತ್ತೊಂದು ವರ್ಷದ ಗಿರೀಶ್, ಜೂನ್ ಇಪ್ಪತ್ತೇಳು ಅರವತ್ತಾರು ವರ್ಷದ ಈಶ್ವರಪ್ಪ, ಜೂನ್ ಇಪ್ಪತ್ತಾರು ಇಪ್ಪತ್ತೆರಡು ವರ್ಷದ ಸುಪ್ರಿಯಾ, ಜೂನ್ ಇಪ್ಪತ್ತೈದು ಮೂವತ್ತೆರಡು ವರ್ಷದ ಯೋಗೇಶ್, ಐವತ್ತೊಂದು ವರ್ಷದ ಮಂಜುನಾಥ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಜೂನ್ ಇಪ್ಪತ್ತೊಂದು ಮೂವತ್ತೈದು ವರ್ಷದ ಚೇತನ್, ಜೂನ್ ಇಪ್ಪತ್ತು ಮೂವತ್ತೈದು ವರ್ಷದ ನಿಷಾದ್, ಜೂನ್ ಹದಿನೆಂಟು ಮೂವತ್ತೊಂದು ವರ್ಷದ ನವೀನ್, ಎಪ್ಪತ್ತೆಂಟು ವರ್ಷದ ತೀರ್ಥಪ್ಪ, ಜೂನ್ ಹದಿನಾಲ್ಕು ಐವತ್ತೊಂದು ವರ್ಷದ ಕಾಂತರಾಜು, ಜೂನ್ ಹದಿಮೂರು ಐವತ್ತೇಳು ವರ್ಷದ ಸತೀಶ್, ನಲವತ್ಮೂರು ವರ್ಷದ ದೇವರಾಜ್ ಹೃದಯಾಘಾತವಾಗಿ ಮೃತಪಟ್ಟಿದ್ದರು. ಜೂನ್ ಹನ್ನೆರಡು ಐವತ್ತೈದು ವರ್ಷದ ನಾಗಪ್ಪ, ಐವತ್ತೆಂಟು ವರ್ಷದ ನೀಲಕಂಠಪ್ಪ, ಜೂನ್ ಹನ್ನೊಂದು ಹತ್ತೊಂಬತ್ತು ವರ್ಷದ ನಿಶಾಂತ್ ಗೌಡ, ಇಪ್ಪತ್ತೊಂದು ವರ್ಷದ ನವೀನ್ ಕುಮಾರ್ ಹೃದಯಾಘಾತದಿಂದ ನಿಧನ ಹೊಂದಿದ್ರು. ಇನ್ನು ಮೇ ಇಪ್ಪತ್ತೆಂಟು ಇಪ್ಪತ್ತು ವರ್ಷದ ಕವನ, ಮೇ ಇಪ್ಪತ್ತರಂದು ಹತ್ತೊಂಬತ್ತು ವರ್ಷದ ಅಭಿಷೇಕ್ ಹಾಗೂ ಇಪ್ಪತ್ತು ವರ್ಷದ ಸಂಧ್ಯಾ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ರು. ಪರಿಣಾಮ ಕಳೆದೊಂದು ತಿಂಗಳಲ್ಲೇ ಹಾಸನ ಮೂಲದ ಇಪ್ಪತ್ತೆಂಟು ಮಂದಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದು, ಈ ಪೈಕಿ ಬದುಕಿ ಬಾಳಬೇಕಾದ ಯುವಕ ಯುವತಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ದಿನೇ ದಿನೇ ತೀವ್ರ ಆತಂಕಕ್ಕೆ ಕಾರಣವಾಗ್ತಿದೆ.